ನಮಸ್ಕಾರ. ಇವತ್ತಿನ ನಮ್ಮ ಈ ಚರ್ಚೆಗೆ ಸ್ವಾಗತ ರೀ. ಒಂದು ವಿಷಯ ಮೊದಲು ನಾನು ಸ್ಪಷ್ಟ ಮಾಡ್ತೇನೆ. ನಾನ್ ಸೆಬಿ ಜೊತೆ ನೋಂದಾಯಿತ ಹಣಕಾಸು ಸಲಹೆಗಾರ ಅಲ್ಲ. ಇಲ್ಲಿ ನಾವು ಮಾತಾಡೋದೆಲ್ಲ ಬರೇ ಶೈಕ್ಷಣಿಕ ತಿಳುವಳಿಕೆಗಾಗಿ ಅಷ್ಟೇ. ಇವತ್ತು ನಮಗ್ ಬಂದಿರೋ ಮಾಹಿತಿಯ ಆಧಾರದ ಮೇಲೆ ಕಂಪನಿಗಳು ಶೇರ್ಪೇಟೆಗೆ ಯಾಕೆ ಬರ್ತಾವ, ಅಂದ್ರೆ I P O ಯಾಕೆ ಮಾಡ್ತಾವ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಆಳವಾಗಿ ಮಾತಾಡೋಣ. ವಿಶೇಷವಾಗಿ ಇದರಿಂದ ಕಂಪನಿ ಶುರು ಮಾಡಿದ ಪ್ರವರ್ತಕರಿಗೆ ಮತ್ತು ಕಂಪನಿಗೆ ಏನೇನು ಅನುಕೂಲ ಆಗ್ತದಾ ಅಂತ ನೋಡೋಣ.
ಹೌದು ರೀ. I P O ಅಂದ್ರೆ ಬರೇ ಕಂಪನಿ ದುಡ್ಡು ಹಳಿಸೋದು ಅಷ್ಟೇ ಅಲ್ಲ, ಅದ್ರ ಹಿಂದಕ್ಕ ಸಾಕಷ್ಟು ಕಾರಣಗಳಿರ್ತಾವ. ಪ್ರವರ್ತಕರಿಗೆ ಸಿಗೋ ಲಾಭಗಳು, ಕಂಪನಿಯ ಬೆಳವಣಿಗೆಗೆ ಆಗೋ ಅನುಕೂಲಗಳು, ಹಂಗೆ ಆಮ್, ಈ ಪ್ರಕ್ರಿಯೆ ಹೆಂಗ್ ನಡೀತದ ಅನ್ನೋದನ್ನ ಸ್ವಲ್ಪ ಸರಳವಾಗಿ ತುಳಿ ಹೇಳೋಣ.
ಸರಿ ಸರಿ, ಹಂಗಾದ್ರೆ ಒಂದೊಂದಾಗಿ ನೋಡೋಣ. ಮೊದಲು ಪ್ರವರ್ತಕರಿಗೆ I P ಒದಿಂದ ಏನು ಮುಖ್ಯವಾದ ಲಾಭ ರೀ?
ನಮ್ಮ ಮಾಹಿತಿ ಪ್ರಕಾರ ಮೂರು ಮುಖ್ಯವಾದ ಅನುಕೂಲ ಅದವಂತೆ. ಒಂದನೇದಾಗಿ ಕ್ಯಾಪೆಕ್ಸಿಗೆ ದುಡ್ಡು, ಅಂದ್ರೆ ಕಂಪನಿ ಬೆಳಸಾಕ, ಹೊಸ ಪ್ರಾಜೆಕ್ಟಿಗೆಲ್ಲ ಬೇಕಾಗೋ ಬಂಡವಾಳ. ಈ ರೀತಿ ದುಡ್ಡು ಬಂದ್ರ ಆ ಬಡ್ಡಿ ಖರ್ಚು ಉಳಿತದರಿ. ಇದ್ರಿಂದ ಕಂಪನಿಯ ಲಾಭ ಜಾಸ್ತಿ ಆಗೋ ಸಾಧ್ಯತೆ ಇರ್ತದ.
ಹೌದೌದು. ಮತ್ತು ಮೂರನೇದಾಗಿ ರಿಸ್ಕ್ ಹಂಚ್ ಹೋಗ್ತದಂತಾರಲ್ಲ, ಹೆಂಗ್ರಿ ಅದು?
ಹೌದು, ಅಂದ್ರೆ ಕಂಪನಿಯ ರಿಸ್ಕ್ ಒಬ್ಬಿಬ್ರು ದೊಡ್ಡ ಹೂಡಿಕೆದಾರರ ಮೇಲೆ ಇರೋ ಬದ್ಲು ಸಾವಿರಾರು ಸಣ್ಣ ಸಣ್ಣ ಷೇರ್ದಾರರ ಮೇಲೆ ಹಂಚಿ ಹೋಗ್ತದ.
ಓ, ಅಂದ್ರೆ ಒಬ್ಬ ದೊಡ್ಡ ಪ್ರೈವೇಟ್ ಇಕ್ವಿಟಿ ಹೂಡಿಕೆದಾರನ ಹತ್ರ ದೊಡ್ಡ ಪಾಲು ಇರೋಕ್ಕಿಂತ ಹಿಂಗ ಸಣ್ಣ ಸಣ್ಣ ಪಾಲುದಾರರು ಇರೋದು ಒಳ್ಳೇದಾ?
ಹೌದು, ಕೆಲವೊಮ್ಮೆ ಇದು ಕಂಪನಿಗೆ ಹೆಚ್ಚು ಸ್ಥಿರತೆ ತರ್ಬೋದು. ಡೈವರ್ಸಿಫೈ ಆಗ್ತದಲ್ಲ ಓನರ್ಶಿಪ್.
ಸರಿ ಸರಿ, ಇದು ಪ್ರವರ್ತಕರ ವಿಷಯ ಆತು. ಆದ್ರೆ ಕಂಪನಿಗೂ ಲಾಭ ಅದಾವ ಅಂದ್ರಲ್ಲ?
ಖಂಡಿತ ಅದಾವ್ರಿ, ಬಹಳ ಮುಖ್ಯವಾದ ಲಾಭಗಳದಾವ. ಒಂದಂತ್ರ ಮೊದಲು ಹೂಡಿಕೆ ಮಾಡಿದವರಿಗೆ ಇದೊಂದು ಎಕ್ಸಿಟ್ ಆಪರ್ಚುನಿಟಿ.
ಎಕ್ಸಿಟ್ ಅಂದ್ರೆ ನಿರ್ಗಮನದ ದಾರಿ ಅಂದ್ರೆ ಹೆಂಗಿರಿ?
ಅಂದ್ರೆ ಕಂಪನಿ ಶುರುವಾತಿನ ಹಂತದಾಗ angel investors, V C funds, P E funds ಇವರೆಲ್ಲ ದುಡ್ಡು ಹಾಕಿರ್ತಾರಲ್ಲ, ಅವರು ದೊಡ್ಡ ರಿಸ್ಕ್ ತಗೊಂಡಿರ್ತಾರ.
ಹ್ಮ್
ಕಂಪನಿ I P O ಮಾಡಿ ಶೇರ್ ಪೇಟೆಗೆ ಬಂದ ಮೇಲೆ ಶೇರ್ಗಳು ಟ್ರೇಡ್ ಆಗಾಕ್ ಶುರುವಾಗ್ತವು. ಆಗ ಇವರೆಲ್ಲ ತಮ್ಮ ಶೇರ್ಗಳನ್ನ ಮಾರಿ ಲಾಭ ತಗೊಳ್ಬೋದು.
ಓ ಅಚ್ಚಾ.
ಆದ್ರ ಸಾಮಾನ್ಯವಾಗಿ ಒಂದು ಲಾಕ್ ಇನ್ ಪೀರಿಯಡ್ ಇರ್ತದ. ಲಿಸ್ಟ್ ಆದ್ ಕೂಡ್ಲೇ ಮಾರಕ್ಕಾಗಲ್ಲ.
ಹಂಗಾರ ಮೊದಲಿನ ಹೂಡಿಕೆದಾರರಿಗೆ ದುಡ್ಡು ವಾಪಸ್ ತಗೊಳ್ಳಕ್ಕೆ ಇದೊಂದು ದಾರಿ ಆತು.
ಹೌದು.
ಸರಿ, ಇನ್ನೇನ ಅನುಕೂಲ ರೀ ಕಂಪನಿಗೆ?
ಇನ್ನೊಂದು ಮುಖ್ಯ ಲಾಭ ಅಂದ್ರೆ ನೌಕರರಿಗೆ ಸಿಗೋ ಬಹುಮಾನ ರೀ. ಇಸಾಪ್ಸ್ ಅಂತಾರಲ್ಲ.
ಹಾ, ಕೇಳಿನಿ, ಎಂಪ್ಲಾಯಿ ಸ್ಟಾಕ್ ಆಪ್ಷನ್ಸ್.
ಹೌದು, ಕಂಪನಿಗಳು ತಮ್ಮ ನೌಕರರಿಗೆ ಕಡಿಮೆ ಬೆಲೆಗೆ ಅಥವಾ ಉಚಿತವಾಗಿ ಶೇರ್ಗಳನ್ನ ಕೊಟ್ಟಿರ್ತವ.
ಕಂಪನಿ ಲಿಸ್ಟ್ ಆದ್ಮೇಲೆ ಶೇರ್ ಬೆಲೆ ಜಾಸ್ತಿ ಆದ್ರ ನೌಕರರಿಗೆ ದೊಡ್ಡ ಲಾಭ ಆಗ್ತದ.
ಹೌದು ಹೌದು, ಇನ್ಫೋಸಿಸ್, ಗೂಗಲ್ ಎಲ್ಲ ಹಂಗೆ ಆಗಿದ್ದು.
ಕರೆಕ್ಟ್. ಇದ್ರಿಂದ ನೌಕರರು ಕಂಪನಿ ಜೊತೆ ನಿಲ್ತಾರ, ಅವರಿಗೂ ಕಂಪನಿ ನಮ್ಮದು ಅನ್ನೋ ಭಾವನೆ ಬರ್ತದ.
ಹ್ಮ್ ಒಳ್ಳೇದು. ಇನ್ನೇನಾದ್ರೂ?
ಮತ್ತೊಂದು ಅಂದ್ರೆ ಕಂಪನಿಗೆ ಸಿಗೋ ಪ್ರಚಾರ ಮತ್ತು ಪ್ರತಿಷ್ಠೆ ರೀ, ವಿಸಿಬಿಲಿಟಿ ಅಂತಾರಲ್ಲ. ಐಪಿಒ ಮಾಡಿದ್ಮೇಲೆ ಕಂಪನಿ ಎಲ್ಲರ ಗಮನಕ್ಕೆ ಬರ್ತದ, ಪೇಪರ್ನಾಗ, ಟಿವಿಯಾಗೆಲ್ಲ ಬರ್ತದ.
ಹೌದು.
ಇದ್ರಿಂದ ಕಂಪನಿಯ ಪ್ರಾಡಕ್ಟ್ಸ್, ಸರ್ವಿಸ್ಗೆ ಬೇಡಿಕೆ ಹೆಚ್ಚಾಗ್ಬೋದು.
ಹ್ಮ್.
ಒಳ್ಳೆ ಟ್ಯಾಲೆಂಟ್ ಅಟ್ರಾಕ್ಟ್ ಮಾಡ್ಬೋದು, ಬ್ರ್ಯಾಂಡ್ ಇಮೇಜ್ ಸುಧಾರಿಸ್ತದ.
ಸರಿ ಸರಿ, ಇದಿಷ್ಟು ಲಾಭಗಳು.
ಹ್ಮ್.
ಆದ್ರ ಈ ಲಿಸ್ಟಿಂಗ್ ದಿನ ಏನಾಗ್ತದ, ಶೇರ್ ಬೆಲೆ ಹೆಂಗ್ ಫಿಕ್ಸ್ ಆಗ್ತದ ಅನ್ನೋದು ಸ್ವಲ್ಪ ಕನ್ಫ್ಯೂಸಿಂಗ್ ರೀ.
ಹಾ, ಅದು ಸ್ವಲ್ಪ ಟ್ರಿಕ್ಕಿ ವಿಷಯ ರೀ. ಮೊದ್ಲು ಐಪಿಒದಾಗ ಬಿಡ್ಡಿಂಗ್ ನಡೀತದಲ್ಲ?
ಹೌದು.
ಆ ಬಿಡ್ಡಿಂಗ್ ಮುಗಿದ ಮೇಲೆ ಕಂಪನಿ ಮತ್ತು ಮರ್ಚೆಂಟ್ ಬ್ಯಾಂಕರ್ಗಳು ಸೇರಿ ಒಂದು ಬೆಲೆಗೆ ಶೇರ್ ಹಂಚಿಕೆ ಮಾಡ್ತಾರ. ಅದನ್ನ ಕಟ್ ಆಫ್ ಬೆಲೆ ಅನ್ಬೋದು.
ಓಕೆ, ಕಟ್ ಆಫ್ ಬೆಲೆ. ಆ, ಆ ಬೆಲೆಗೆ ಶೇರ್ ಸಿಕ್ಕೋರ್ಗೆ ಸಿಗ್ತಾವ.
ಹೌದು, ಆದ್ರ ಆದ್ರ ಷೇರು ಮೊದಲನೇ ದಿನ ಮಾರುಕಟ್ಟೆದಾಗ ಯಾವ ಬೆಲೆಗೆ ಟ್ರೇಡ್ ಆಗಕ್ ಶುರುವಾಗ್ತದ, ಅದನ್ನ ಲಿಸ್ಟಿಂಗ್ ಬೆಲೆ ಅಂತಾರ.
ಆದ್ರೇನ್ರಿ?
ಅದು ಈ ಕಟ್ ಆಫ್ ಬೆಲೆಗಿಂತ ಭಿನ್ನ ಇರ್ಬೋದು.
ಹಂಗ? ಯಾಕ್ ಹಂಗ?
ಯಾಕಂದ್ರೆ ಲಿಸ್ಟಿಂಗ್ ಬೆಲೆ ಪೂರ್ತಿಯಾಗಿ ಆ ದಿನದ ಮಾರುಕಟ್ಟೆಯ ಬೇಡಿಕೆ ಮತ್ತು ಪೂರೈಕೆ ಮೇಲೆ ನಿರ್ಧಾರ ಆಗ್ತದಾರಿ, ಡಿಮಾಂಡ್ ಅಂಡ್ ಸಪ್ಲೈ.
ಓಹೋ.
ಅಂದು ಶೇರಿಗೆ ಬಹಳ ಬೇಡಿಕೆ ಇದ್ರ ಕಟ್ ಆಫ್ ಬೆಲೆಗಿಂತ ಜಾಸ್ತಿ ಬೆಲೆಗೆ, ಅಂದ್ರೆ ಪ್ರೀಮಿಯಂಗೆ ಲಿಸ್ಟ್ ಆಗಬಹುದು. ಬೇಡಿಕೆ ಕಡಿಮೆ ಇದ್ರ ಡಿಸ್ಕೌಂಟ್ಗೆ ಲಿಸ್ಟ್ ಆಗಬಹುದು. ಇಲ್ಲಾಂದ್ರೆ ಹೆಚ್ಚು ಕಡಿಮೆ ಅದೇ ಬೆಲೆಗೆ, ಅಂದ್ರೆ ಪಾರ್ಗೆ ಲಿಸ್ಟ್ ಆಗಬಹುದು.
ಅಬ್ಬಾ, ಅಂದ್ರ ಕಟ್ ಆಫ್ ಬೆಲೆ ಒಂದ ಕಡೆ, ಲಿಸ್ಟಿಂಗ್ ಬೆಲೆ ಪೂರ್ತಿ ಮಾರ್ಕೆಟ್ ಕೈಯಾಗಂದಾತು.
ಹೌದು ರೀ, ಪೂರ್ತಿ ಮಾರ್ಕೆಟ್ ಡಿಸೈಡ್ ಮಾಡ್ತದ.
ಹಂಗಾರ ಕಂಪನಿಗೆ ಲಿಸ್ಟಿಂಗ್ ದಿನ ಬೆಲೆ ಜಾಸ್ತಿ ಆದ್ರ ಹೆಚ್ಚು ದುಡ್ಡು ಬರ್ತೇನ್ರಿ, ಪ್ರೀಮಿಯಂಗೆ ಲಿಸ್ಟ್ ಆದ್ರ?
ಇಲ್ಲ ಇಲ್ಲ, ಕಂಪನಿಗೆ ಐಪಿಒ ಮೂಲಕ ಎಷ್ಟು ದುಡ್ಡು ಬರ್ಬೇಕು ಅಂತ ಮೊದಲೇ ನಿಗದಿಯಾಗಿರ್ತದೋ ಅಷ್ಟೇ ಬರ್ತದರಿ. ಲಿಸ್ಟಿಂಗ್ ಬೆಲೆ ಹೆಚ್ಚಾದ್ರ ನೇರವಾಗಿ ಕಂಪನಿಗೆ ಹೆಚ್ಚಿಗೆ ದುಡ್ಡು ಬರಂಗಿಲ್ಲ. ಆದ್ರ ಕಂಪನಿಯ ಒಟ್ಟು ಮಾರುಕಟ್ಟೆ ಮೌಲ್ಯ, ಅಂದ್ರ ಮಾರ್ಕೆಟ್ ಕ್ಯಾಪ್, ಅದು ಹೆಚ್ಚಾಗ್ತದ.
ಹ್ಮ್
ಮತ್ತೆ ಷೇರುದಾರರ ಸಂಪತ್ತು ಹೆಚ್ಚಾಗ್ತದ.
ಓಕೆ, ಗೊತ್ತಾತನ್ರಿ. ಈಗ ಕೆಲವ್ರಿಗೆ ಒಂದು ಪ್ರಶ್ನೆ ಬರ್ಬೋದಲ್ಲ ರೀ, ಕಂಪನಿಗಳು ಶುರುವಾತಿನ ಹಂತದಾಗ series A B C funding ತಗೊಂಡಾಗ ಯಾಕೆ I P O ಮಾಡಂಗಿಲ್ಲ?
ಹಾ, ಸಾಮಾನ್ಯವಾಗಿ ಕಂಪನಿಯ ಆ ಆರಂಭಿಕ ಹಂತಗಳಲ್ಲಿ ಕಂಪನಿಯ ಮೌಲ್ಯಮಾಪನ, ಅಂದ್ರೆ ವ್ಯಾಲ್ಯೂಯೇಷನ್, ಐಪಿಒ ಮಾಡುವಷ್ಟು ದೊಡ್ಡದಿರಂಗಿಲ್ಲ. ಐಪಿಒ ಅಂದ್ರೆ ಪಬ್ಲಿಕ್ ಕಡೆಯಿಂದ ದುಡ್ಡು ತಗೊಳ್ಳೋದು. ಅದಕ್ಕ ಕಂಪನಿ ಒಂದು ಮಟ್ಟಕ್ ಬಂದಿರ್ಬೇಕು, ಆದಾಯ, ಲಾಭ, ಸ್ಥಿರತೆ ಇವೆಲ್ಲ ಬೇಕಾಗ್ತವು.
ಹೌದು, ಸೆಬಿ ನಿಯಮಗಳೆಲ್ಲ ಇರ್ತಾವಲ್ಲ.
ಖಂಡಿತ, ಆ ನಿಯಮಗಳನ್ನ ಪೂರೈಸುವಷ್ಟು ಕಂಪನಿ ಬೆಳೆದಿರ್ಬೇಕಾಗ್ತದ.
ಸರಿ ಸರಿ, ಹಂಗಂದ್ರ ಇವತ್ತಿನ ಚರ್ಚೆಯಿಂದ ಒಂದು ವಿಷಯ ಸ್ಪಷ್ಟ ಆತು.
ಐಪಿಒ ಅನ್ನೋದು ಕಂಪನಿಗೆ ದುಡ್ಡು ಹೊಳೆಸೋಕೆ, ರಿಸ್ಕ್ ಕಮ್ಮಿ ಮಾಡ್ಕೊಳ್ಳೋಕೆ, ಮೊದಲಿನ ಹೂಡಿಕೆದಾರರಿಗೆ ಮತ್ತು ನೌಕರರಿಗೆ ಲಾಭ ಮಾಡ್ಕೊಡೋಕೆ, ಆಮೇಲೆ ಕಂಪನಿಗೆ ಪ್ರಚಾರ ಸಿಗಾಕೂ ಒಂದು ದಾರಿ.
ಖಂಡಿತ ರೀ. ಆದ್ರೆ ನಾವು ನೆನ್ಪಿಡ್ಬೇಕಾದ್ದೇನಂದ್ರೆ, ಷೇರು ಹಂಚಿಕೆ ಬೆಲೆ ಬೇರೆ, ಲಿಸ್ಟಿಂಗ್ ದಿನದ ಬೆಲೆ ಬೇರೆ. ಆ ಲಿಸ್ಟಿಂಗ್ ಬೆಲೆಯನ್ನ ಮಾರುಕಟ್ಟೆಯೇ ನಿರ್ಧರಿಸ್ತದ. ಇಲ್ಲಿ ಒಂದು ಯೋಚನೆ ಮಾಡ್ಬೇಕಾದ ವಿಷಯ ಬರ್ತದರಿ.
ಹೇಳ್ರಿ.
ಐಪಿಒದಾಗ ಕಂಪನಿ ಮತ್ತು ಬ್ಯಾಂಕರ್ಗಳು ಸೇರಿ ಒಂದು ಬೆಲೆ ಪಟ್ಟಿ, ಪ್ರೈಸ್ ಬ್ಯಾಂಡ್ ನಿಗದಿ ಮಾಡ್ತಾರಲ್ಲ?
ಹೌದು.
ಅದಕ್ಕೂ ಲಿಸ್ಟಿಂಗ್ ದಿನ ಮಾರುಕಟ್ಟೆ ಡಿಸೈಡ್ ಮಾಡೋ ಬೆಲೆಗೂ ಯಾಕ ಕೆಲವೊಮ್ಮೆ ಅಜಗಜಾಂತರ ವ್ಯತ್ಯಾಸ ಇರ್ತದ? ಇದಕ್ಕ ಕಾರಣ ಕಂಪನಿಯ ನಿಜವಾದ ತಾಕತ್ತು ಮತ್ತು ಭವಿಷ್ಯದ ನಿರೀಕ್ಷೆಗಳ, ಅಥವಾ ಬರೇ ಆ ಕ್ಷಣದ ಮಾರುಕಟ್ಟೆಯ ಮೂಡ್, ಅಂದ್ರೆ ಮಾರ್ಕೆಟ್ ಸೆಂಟಿಮೆಂಟ್ ಮತ್ತು ಟೆಂಪ್ರರಿ ಡಿಮ್ಯಾಂಡ?
ಹೌದು, ಇದು ವಿಚಾರ ಮಾಡಬೇಕಾದ ವಿಷಯನೇ ರೀ.
ಇದ್ರ ಬಗ್ಗೆ ಮುಂದಕ್ಕೊಮ್ಮೆ ಯೋಚನೆ ಮಾಡಬಹುದು.
ಖಂಡಿತ. ಇವತ್ತಿನ ಈ ಆಳವಾದ ಚರ್ಚೆ ಎಲ್ಲರಿಗೂ ಉಪಯುಕ್ತ ಆಯಿತು ಅಂತ ತಿಳ್ಕೊತೀನಿ. ಮುಂದಿನ ಸಲ ಮತ್ತೊಂದು ವಿಷಯದ ಜೊತೆ ಭೇಟಿಯಾಗೋಣ. ನಮಸ್ಕಾರ ರೀ.